ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel Umakanth Kannada vlogs. ಹಾಗೆ ಇವತ್ತು ಮಂಡೇ, ಸಂಡೇ, ಏನು ಯಾವ ಡೇ ಅನ್ನೋದೇ ಮರ್ತೋಗೈತೆ ನನಗೆ. ಸಂಡೇ ಇವತ್ತು ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ಈಚೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಿ ಈಗ ಅಡುಗೆ ಮಾಡ್ತಾಯಿದ್ದೀನಿ. ಟಿಫನ್ ಏನು ಮಾಡ್ತಿಲ್ಲ. ಮಕ್ಳಿಗೆ ನೋಡೋಣ, ಮಕ್ಕಳಿಗೆ ನಾನು ಮಾಡಿ ಅಡುಗೆನೇ ಒಂದೇ ಸಲ ಅಡುಗೆ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ದಿನ ಹೇಗೋಗುತ್ತೆ ಅಂತ ಗೊತ್ತಿಲ್ಲ. ಇವತ್ತಿನ ದಿನ ಫುಲ್ ಡೇ ಏನೇನಾಗುತ್ತೆ ಅನ್ನೋದನ್ನ ತೋರಿಸ್ತೀನಿ, ಬನ್ನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಯಾವುದೇ ವಿಡಿಯೋ ಹಾಕೋರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ಈಗ ಅಡುಗೆ ಮಾಡಬೇಕು. ನನ್ನ ಮಗಳು ಇವತ್ತು ಸಂಡೇ ಅಂತ ಹೋಗಿ ನನ್ನ ಮಗಳು ಮಲಗಿದ್ದಾಳೆ. ಇವತ್ತೇನೇನೆಲ್ಲ ಆಗುತ್ತೆ ಬೆಳಗ್ಗೆಯಿಂದ ಸಂಜೆವರೆಗೂ ಅನ್ನೋದ ತೋರಿಸ್ತೀನಿ ಅಷ್ಟೆ. ಮೊಟ್ಟೆಗೆ ಹಾಕಿದ್ದೀನಿ, ಮೊಟ್ಟೆ ಹಾಕ್ತೈತೆ. ಈಗ ಬನ್ನಿ, ನನ್ನ ಮಗಳಿಗೆ ಬಿಸಿನೀರಿಗೆ ಕೊಡಬೇಕಂತೆ. ಬಿಸಿನೀರಿಗೆ ಕೊಟ್ಟು ಅಡುಗೆ ಸಾಂಬಾರಿಗೆ ಇಟ್ಟಿದ್ದೀನಿ, ಅಲ್ಲಿ ಅನ್ನಕ್ಕೆ ರೈಸ್ಗೆ ಇಟ್ಟಿದ್ದೀನಿ. ಮುದ್ದೆ ಒಂದು ಮಾಡಬೇಕು, ಮುದ್ದೆ ಮಾಡಬೇಕು, ಮುದ್ದೆ ಆಮೇಲೆ ಮಾಡ್ತೀವಿ. ಹಾಯ್ ಗೈಸ್, ಈಗ ಕೆಲಸ ಎಲ್ಲ ಆಯಿತು, ಟಿಫನ್ ಆಯಿತು, ಅಡುಗೆನೂ ಆಯಿತು, ಮುದ್ದೆನೂ ಮಾಡಿ ಊಟ ಕೊಟ್ಟಿದ್ದಾಯಿತು. ಈಗ ಅಡುಗೆ ಕ್ಲೀನ್ ಆಯಿತು, ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಈಗ ಮೇಡಮ್ ಅವರು ಮಾವಿನಕಾಯಿ ಕಟ್ ಮಾಡ್ತಿದ್ದಾರೆ. ಎಂತಕ್ಕೆ ಅಂದರೆ ಮನೆ ನಮ್ಮ ತೋಟದಲ್ಲೇ ಒಂದು ನಾಲ್ಕು ಮಾವಿನಕಾಯಿ ಸಿಕ್ಕಿದ್ದು, ಅದರಲ್ಲಿ ಒಂದು ಹಣ್ಣಿಗೆ ಹಾಕಿದ್ದು, ಇನ್ನೊಂದು ಏನು ಮಾಡಿದ್ದೆ, ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ. ಇನ್ನೆರಡು ಐತೆ, ಅದಕ್ಕೆ ಅದರಲ್ಲಿ ಉಪ್ಪಿನಕಾಯಿ ಹಾಕೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನನ್ನ ಅದನ್ನು ಕಟ್ ಮಾಡಿಕೊಡ್ತಿದ್ದಾಳೆ. ಈಗ ಉಪ್ಪಿನಕಾಯಿ ಮಾಡೋದು ನನಗೆ ಹೆಂಗೆ ಬರುತ್ತೋ ಹಂಗೆ ಉಪ್ಪಿನಕಾಯಿ ಮಾಡೋದನ್ನ ತೋರಿಸ್ತೀನಿ.
ಹಾಗೆ ಇಲ್ಲಿ ಒಂದು ಬಾಣಲಿ ಇಟ್ಕೊಂಡು ಆ ಬಾಣಲಿಗೆ ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಇವೆರಡನ್ನು ಗ್ಯಾಸ್ ಮೇಲೆ ಇಟ್ಟು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಚೆನ್ನಾಗಿ ರೋಸ್ಟ್ ಆಗಬೇಕು ಅದು. ಮೆಂತ್ಯ ಎಲ್ಲ ಕಹಿ ಇರುತ್ತಲ್ಲ, ಆದ್ದರಿಂದ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಈಗ ಚಿಕ್ಕ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ನುಣ್ಣಗೆ ಪೌಡರ್ ಮಾಡ್ಕೋಬೇಕು. ಪೌಡರ್ ಮಾಡ್ಕೊಂಡು ಒಂದು ಸೈಡ್ ಎತ್ತಿಟ್ಕೊಂಡಿದ್ದೀನಿ. ಈಗ ಒಂದು ಸ್ಟೀಲ್ ಬೌಲಿಗೆ ಎರಡು ಸಣ್ಣ ಸಣ್ಣ ಹಚ್ಚಿರೋ ಮಾವಿನಕಾಯಿ ಹಾಗೆ ಎರಡು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರು ಬೆಟರು, ಯಾಕೆಂದರೆ ಮಾವಿನಕಾಯಿ ಉಪ್ಪಿನಕಾಯಿ ಜಾಸ್ತಿ ದಿನ ಬರುತ್ತೆ. ಹಾಗೆ ಒಂದೂವರೆ ಸ್ಪೂನಷ್ಟು ಖಾರ, ನಮಗೆ ಎಷ್ಟು ಬೇಕೋ ಅಷ್ಟು ಖಾರ. ಹಾಗೆ ಇಲ್ಲಿ ಪೌಡರು ಒಂದೂವರೆ ಸ್ಪೂನಷ್ಟು ಹಾಕೊಂಡು ಆಯಿತು, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸೈಡು ಎತ್ತಿಟ್ಕೊಂಡಿದ್ದೀನಿ.
ಹಾಗೆ ಅಂತೇಳಿ ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಹಾಗೆ ಸಾಸಿವೆ ಇಷ್ಟು ತೊಗೊಂಡು ಎಣ್ಣೆ ಜಾಸ್ತಿ ಹಾಕಿ ಒಗ್ಗರಣೆ ಕೊಡಬೇಕು. ಬನ್ನಿ ತೋರಿಸ್ತೀನಿ ಅದನ್ನು. ಎಣ್ಣೆ ಇಷ್ಟು ಸಾಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಇಷ್ಟು ಸಾಕು, ಜಾಸ್ತಿನೇ ಆಯಿತು. ಅದಕ್ಕೆ ಸಾಸಿವೆ ಮತ್ತು ಇಲ್ಲೆಲ್ಲ ಇಟ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಒಣಮೆಣ್ಸಿನ್ಕಾಯಿ ಅಷ್ಟೇ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಫ್ಲೇವರ್ ಸಕ್ಕತ್ತಾಗಿರುತ್ತೆ, ಅದಕ್ಕೋಸ್ಕರ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಕರಿಬೇವು ಇಷ್ಟು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಹಾಕೊಳ್ಳೋದು.
ಉಪ್ಪಿನ ಖಾರ ಇರುತ್ತಲ್ಲ.
ಹ್ಞೂ ಖಾರ ಕೊಡಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನೈಟ್ ಹಾಗೆ ಇಟ್ಟಿರ್ತೀನಿ. ಬೆಳಗ್ಗೆ ನೋಡೋಣ, ಸಂಜೆಗೆ ತೆಗಿತೀನಿ ಇದನ್ನು. ಈಗ ತಿಂದ್ರೂ ಚೆನ್ನಾಗಿರುತ್ತೆ, ಆದರೆ ಸಂಜೆವರೆಗೆ ಇಟ್ಟರೆ ಅದು ಉಪ್ಪು ಖಾರ ಎಲ್ಲ ಮಾವಿನಕಾಯಿ ಇಳ್ಕೊಂಡು ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸಂಜೆವರೆಗೂ ಇಟ್ಟು ಆಮೇಲೆ ತೋರಿಸ್ತೀನಿ ಹೇಗಿದೆ ಅಂತ. ಈಗ ಉಪ್ಪಿನಕಾಯಿ ಮಾಡಿದ್ದಾಯಿತು. ನೆಕ್ಸ್ಟು ನಮ್ಮಂದರೆ ಧನಿಯಾ ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಈಗ ಧನಿಯಾ ಮಾಡ್ಕೋಬೇಕು. ಬಿಸಿಲಿದ್ರೆ ಮಾಡ್ತೀನಿ, ಹೇಗಿದೆ ಅಂತ ನೋಡೋಣ.
ಚೆನ್ನಾಗೈತೆ, ಚೆನ್ನಾಗವೆ ಕಾಳು. ಈಗ ಆಮೇಲಿಂದ ಧನಿಯಾ ಮಾಡ್ಕೊಳ್ಳೋಣ. ಬಿಸಿಲು ಬಂದಾಗ ಚೆನ್ನಾಗಿ. ಧನಿಯಾ ಪೌಡ್ರ್ ಖಾಲಿಯಾಗಿತ್ತು, ಅದಕ್ಕೋಸ್ಕರ ಮನೇಲಿ ನಾನೇ ಮಾಡ್ಕೊತೀನಿ ಧನಿಯಾನ. ಅದನ್ನೇ ಹೇಗೆ ಮಾಡ್ತೀನಿ, ಏನೇನು ಹಾಕ್ತೀನಿ, ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ನಾವು ಸ್ವಲ್ಪ ಹೊತ್ತು ಹೋಗಲಿ, ಬಿಸಿಲು ಬರಲಿ ಚೆನ್ನಾಗಿ, ಆವಾಗ ಮಾಡಿ ತೋರಿಸ್ತೀನಿ. ನೋಡಿ ಗೈಸ್, ಅವತ್ತು ಎಣ್ಣೆ ಮಾಡ್ಕೊಂಡಿದ್ದೆಲ್ಲ ಕೊಬ್ಬರಿ ಎಣ್ಣೆ ಇವತ್ತು ಅಪ್ಲೈ ಮಾಡ್ತಾ ಇದ್ದೀನಿ ನನ್ನ ಮಗಳಿಗೆ. ನನಗೂ ನಾನು ಹಾಕೋಬೇಕು, ನನ್ನ ಮಗಳಿಗೂ ಹಾಕ್ತಾಯಿದ್ದೀನಿ ಈಗ.
ಇದು ನೆಕ್ಸ್ಟ್ ಡೇ ವಿಡಿಯೋ. ಹಿಂದಿನ ವಿಡಿಯೋದಲ್ಲಿ ಧನಿಯಾ ಎಲ್ಲ ತರಿಸಿಟ್ಕೊಂಡಿದ್ನಲ್ಲ, ಮಾಡಲಿಲ್ಲ ಧನಿಯಾ ಪೌಡರ್ನ, ಏಕೆಂದರೆ ಬಿಸಿಲಿರಲಿಲ್ಲ, ಹಾಗೆ ಮಳೆ ಬರ್ತಾಯಿತ್ತು, ಅದಕ್ಕೋಸ್ಕರ ಹಾಗೆ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಬಿಸಿಲು ಬಂದಮೇಲೆ ಆ ಧನಿಯಾ ಪೌಡರ್ ಯಾವ ರೀತಿ ಮಾಡ್ತೀನಿ ನಾನು ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಹಾಗೆ ನಮ್ಮ ಮನೆಯವರು ಕೆಲಸದಿಂದ ಬಂದಮೇಲೆ ಅಡಿಕೆ ಪಟ್ಟಿ ಎಲ್ಲ ಎತ್ತಾಕಬೇಕು ಅಂತೇಳಿ ತೋಟದೊಳಗಡೆ ಬಂದ್ವಿ. ಅಡಿಕೆ ತೋಟದೊಳಗಡೆ ಹೊಲ ಉಳ್ಬೇಕು ಅಂತೇಳಿ, ಅದಕ್ಕೋಸ್ಕರ ನಾನು ನಮ್ಮ ಮನೆಯವರಿಬ್ಬರನ್ನು ಈಗ ಅಡಿಕೆ ಪಟ್ಟಿ ಎಲ್ಲ ಎತ್ತಾಕ್ತಾ ಇದ್ದೀವಿ. ನಾವು ಒಂದು ಅರ್ಧ ಗಂಟೆ ಆಗುತ್ತೆ ಅಷ್ಟೇ ಅಂತೇಳಿ ಆ ತೋಟದೊಳಗಡೆ ಬಂದ್ವಿ. ಆದರೆ ಅಲ್ಲಿ ನೋಡ್ರೆ ಒಂದೂವರೆ ಎರಡು ಅವರ್ ಆಗಿತ್ತು.
ಓಕೆ ಗೈಸ್, ಇವಾಗ ಎಲ್ಲ ಎತ್ತಾಕ್ಬಿಟ್ಟು ಇನ್ನು ಒಂದು ಅರ್ಧ ಗಂಟೆ ಆಗುತ್ತೆ ಫುಲ್ ತೋಟ ಎಲ್ಲ ಎತ್ತಕ್ಕಷ್ಟರಲ್ಲಿ.
ಗೈಸ್ ಒಂದು ಅರ್ಧ ಇತ್ತಾಗ್ತು. ಈಗ ಇಲ್ಲಿ ಎಳ್ನೀರಿತ್ತು, ಮನೆಗೆ ಇಟ್ಬಿಟ್ಟು ಎಳ್ನೀರು ಕಚ್ಚಿಸ್ಕೊಂಡು ಕುಡಿಯೋಣ ಅಂತೇಳಿ ಮಸ್ತಾರನೆ ಅಂತ ಮನೆಗೆ ಹೋಗ್ತಾ ಇದ್ದೀನಿ. ಯಪ್ಪ, ಅಲ್ಲಿ ಕೆಲಸ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಗೈಸ್. ಹೊಲದ ಕೆಲಸ ಎಲ್ಲ ಬರೀ ಕಟ್ಟಿ ತಕ್ಕನಕ್ಕೆ ನಮ್ಗೆ ಇಷ್ಟೊಂದು ಕಷ್ಟ. ಇನ್ನು ಹೊಲ ಉತ್ತಿ ಬಿತ್ತಿ ಮಾಡೋ ರೈತರಿಗೆ ಒಂದು ಸೆಲ್ಯೂಟ್ ಅಲ್ವಾ ಗೈಸ್. ಬನ್ನಿ ಮನೆಗೆ ಹೋಗಿ ಮುಚ್ತಾರಣ. ಇವಾಗ ಅಡಿಕೆ, ಈಗ ಅಡಿಕೆ ಥರ ಇನ್ನು ಫಸ್ಟ್ ಇವಾಗ ಹುಸಿ ಒಂಬಳೆ ಥರ ನೋಡಿ ಎಷ್ಟು ಚೆನ್ನಾಗಿ ಬಂದೈತಿ. ನಮಗೆ ಖುಷಿ ಅಲ್ವಾ ಗೈಸ್, ಎಷ್ಟು ಚೆನ್ನಾಗಿ ಬಂದೈತಿ. ಅಲ್ಲಿ ಎತ್ತಾಕ್ತವ್ರೆ. ಅದು ಮುನಿಯಪ್ಪನ ಗುಡಿ, ಅದು ಮುನಿಯಪ್ಪನ ದೇವಸ್ಥಾನ. ಅದಕ್ಕೆ ನಮ್ಮಪ್ಪ ಸೋಮ ಸೋಮವಾರ ವಾರಕ್ಕೊಂದ್ಸಲ ಪೂಜೆ ಮಾಡ್ಕೊಬರ್ತಾರೆ. ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ಹೂವು ಇಟ್ಟು ಪೂಜೆ ಮಾಡ್ಕೊಬರ್ತಾರೆ. ಅಲ್ಲೇ ಬೇವಿನ ಗಿಡನೂ ಐತೆ ಪಕ್ಕದಲ್ಲಿ. ಮಳೆ ಬರಂಗೈತೆ ರೀ. ಹ್ಞೂ, ಓ ಫುಲ್ ಕಾಯ ಹೋದೆ.
ಬಲ್ತೈತೆ. ನೋಡೋಣ, ಸಾಂಬಾರ್ ಆಗ್ತದೆ.
ಹ್ಞೂ, ಸಾಂಬಾರ್ಗೆ ಹಾಕಾಯ್ತದೇನ?
ಹಾಂ,
ಹ್ಞೂ, ಕಟ್ ಮಾಡಿರ್ತೀನಿ ನಾನು ಸಾಂಬಾರ್ದು ಆಯ್ತಲ್ಲ.
ಸರಿ.
ಕೈ ಹುಷಾರು. ಹ್ಞೂ ಹ್ಞೂ
ತಿನ್ನು ಬಿಡ್ಲಾ?
ತಗೋ ಇದು. ಹ್ಞೂ, ತೆಂಗಿನಕಾಯಿ ದಪ್ಪಗೈತೆ ಸ್ವಲ್ಪ, ಅದು ಚೆನ್ನಾಗಿರ್ತದೆ ಟೇಸ್ಟು. ನೋಡಿ ಗೈಸ್ ಯಾವ ಥರ ಐತಿಲ್ಲ, colour colour black and white, ಹಳೇ ಕಾಲದಿರ್ಬೇಕಿದು. ನೋಡಿ ಗೈಸ್ ಎಲ್ಲ ಫುಲ್ಲು ಕ್ಲೀನ್ ಆಯಿತು, ಎಲ್ಲ ಫುಲ್ ಎತ್ತಕ್ಕಿದ್ದೀವಿ. ಆಯಿತಾ, ನಾನು ಚೂರದೆ ಲಾಸ್ಟಲ್ಲಿ ಅದೊಂದು ಎತ್ತಾಕ್ತವ್ರಷ್ಟೆ. ಎಲ್ಲ ಫುಲ್ ನೀಟ್ ಮಾಡಿಬಿಟ್ಟಿದ್ದೀವಿ. ನಾವೆಲ್ಲ ಉಳ್ಬೇಕು ಟ್ಯಾಕ್ಟ್ರಲ್ಲಿ ಉತ್ತಲೆ ಎಲ್ಲ ಸತ್ತೆ ಎಲ್ಲ ಉಳ್ತದೆ. ಅಣ್ಣೆ ಸೊಪ್ಪು ಎಲ್ಲೋ ಒಂದೊಂದು ಐತಿ.
ಒಂಬಳೆ ಸ್ಮೆಲ್ ನೋಡಿ ಎಷ್ಟು ಚೆನ್ನಾಗೈತೆ. ಆಯ್ತಾ ನೋಡು, ಅಲ್ಲೂ ನೋಡು, ತೂಕಕ್ಕ ಏನು.
ಫುಲ್ ಎಲ್ಲ ತೋಟ ಎಲ್ಲ ಕ್ಲೀನ್ ಆದಮೇಲೆ ಫಸ್ಟು ಆ ಕಡೆ ಎಳ್ನೀರು ಕುಡಿದಿದ್ವಿ, ಆದರೆ ಬಳ್ತೋಗಿತ್ತು, ಚೆನ್ನಾಗಿಲ್ಲ ಅಂತೇಳಿ ಈ ಕಡೆ ಒಂದು ಎಳ್ನೀರು ಕಿತ್ಕೊಟ್ರು. ಕುಡಿದ್ಬಿಟ್ಟು ಈಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ಏನಾದ್ರು ಸ್ವಲ್ಪನಾದ್ರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮಗೆ ಏನು ಅನಿಸುತ್ತೋ ಅದನ್ನು ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.